ನಮ್ಮ ಗುರಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಆರ್ಟಿ ಟ್ವೆಂಟಿ ನ್ಯೂಸ್ ಕನ್ನಡ ವಾಹಿನಿ ಸಿದ್ಧತೆಗಳನ್ನು ಯಾವ ರೀತಿ ನಮಸ್ಕಾರ ರೀ ನಾವು ಮುಖ್ಯ ತಾಲೂಕಿನೊಳಗೆ ಈ ಎರಡು ಸಾವಿರದ ಐದನೇ ಸಾಲಿನಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಡೀತಕ್ಕಂತಹ ಎಸ್ ಎಸ್ ಎಲ್ ಸಿ ಪರಿ ವಾರ್ಷಿಕ ಪರೀಕ್ಷೆ ಒಂದರ ತಯಾರಿಯನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಂಡಿರುವಂಥದ್ದು ನಮ್ಮ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಿರುವಂಥದ್ದು ಆ ಇಪ್ಪತ್ತು ಈ ಸಲ ಲಾಸ್ಟ್ ಇಯರ್ ಹತ್ತೊಂಬತ್ತಿದ್ದು ಈ ಸಲ ಒಂದು ಮಕ್ಕಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ನಾವು ಒಂದು ಸೆಂಟ್ರನ್ನು ಮತ್ತು ನಾವು ಅಲ್ಲಿ ಸಬ್ ಸೆಂಟರ್ ಅಂತ ನಾವು ಮಾಡಿದ್ದೀವಿ ಸೊ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳ ಅದಾವ ರೀ ಸೊ ಆ ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಿಗೆ ಮುಖ್ಯ ಅಧೀಕ್ಷಕರನ್ನ ಆಮೇಗ ಕಸ್ಟೋಡಿಯನ್ನು ಆಮೇಗ ಎಲ್ಲಿ ಮಕ್ಕಳ ಸಂಖ್ಯೆ ಫೈವ್ ಹಂಡ್ರೆಡ್ ಇದನ್ನಾಗೈತಿ ಅಲ್ಲಿ ಅಡಿಷನಲ್ ಅನ್ನು ಕೂಡ ನಾವು ಮಾಡಿರುವಂಥದ್ರಿ ಆಮೇಲೆ ಎಲ್ಲ ಸೆಂಟರ್ಗಳಿಗೆ ಸಿಟಿಂಗ್ ಕೋಡನ್ನು ಕೂಡ ನಾವು ಮಾಡಿದ್ದೀವಿ ಹಾಗೇನೆ ಮಾರ್ಗಾಧಿಕಾರಿಗಳನ್ನ ಎಂಟು ಮಾರ್ಗಗಳನ್ನ ಮಾಡಿ ಆ ಎಂಟು ಮಾರ್ಗಗಳಿಗೆ ಅಂದ್ರೆ ಪ್ರಶ್ನೆ ಪತ್ರಿಕೆಯನ್ನ ನಮ್ಮ ಹುಕ್ಕೇರಿ ಟ್ರೆಸರಿಯಿಂದ ಕೇಂದ್ರಗಳಿಗೆ ಮುಟ್ಟಿಸ್ಲಿಕ್ಕೆ ಎಂಟು ಮಾರ್ಗಗಳನ್ನ ಮಾಡಿದ್ದು ಆ ಎಂಟು ಮಾರ್ಗಗಳಿಗೆ ವಾಹನಗಳನ್ನ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ ಹಾಗೇನೆ ಪ್ರತಿಯೊಂದು ಕೇಂದ್ರದಲ್ಲಿ ಮೊಬೈಲ್ ಸ್ವಾಧೀನ ಅಂದ್ರೆ ಪರೀಕ್ಷಾ ಕೇಂದ್ರದಲ್ಲಿ ಯಾವುದನ್ನು ಕೂಡ ಯಾರ ಹತ್ರನು ಮೊಬೈಲ್ ಇರಬಾರ್ದು ಅನ್ನುವಂಥದ್ದು ಇದ್ರೆ ಕೇವಲ ಆ ಚೀಫ್ ಅವ್ರ ಹತ್ರ ಅಷ್ಟನ್ನ ಇರ್ತೇವ್ರಿ ಸೊ ಮಾ ಏನು ಮೊಬೈಲ್ ಸ್ವಧಿಕ ಸ್ವಾಧೀನಾಧಿಕಾರಿಗಳನ್ನು ಅಧಿಕಾರಿಗಳನ್ನು ಕೂಡ ನಾವು ಮಾಡಿರುವಂಥದ್ರಿ ಆಮೇಲೆ ಶಾಂತಿ ಸುವ್ಯವಸ್ಥೆಗೆ ನಾವು ಪೊಲೀಸ್ ಇಲಾಖೆಯವರನ್ನು ಕೂಡ ಅವ್ರಿಗೂ ಕೂಡ ಪತ್ರವನ್ನು ಕೊಟ್ಟಿದ್ದೀವಿ ನಾವು ಮೀಟಿಂಗ್ನಲ್ಲೂ ಕೂಡ ಕರೆದಿದ್ದೀವಿ ರೀ ಯಾಕಂದ್ರೆ ಜಿಲ್ಲಾಧಿಕಾರಿಗಳ ನಿರ್ದೇಶನ ಮತ್ತು ತಲಾ ಯಾವುದು ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮತ್ತು ನಮ್ಮ ಎಸ್ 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 ಸಿ ಬೋರ್ಡ್ನ ನಿರ್ದೇಶನದ ಮೇರೆಗೆ ಪೊಲೀಸ್ ಇಲಾಖೆ ಕೆ ಎಸ್ ಆರ್ ಟಿ ಸಿ ಆಮೇಲೆ ಇಲೆಕ್ಟ್ರಿಸಿಟಿ ಆಮೇಲೆ ತಹಸೀಲ್ದಾರ್ ಅವರು ಇವರು ತಾಲೂಕು ಪಂಚಾಯತಿ ಇವರು ಸೊ ಎಲ್ಲರೂ ಸೇರಿಸ್ಕೊಂಡು ಒಂದು ಸಭೆಯನ್ನು ಕೂಡ ಮಾಡಿ ಅವರಿಂದನೂ ಕೂಡ ನಾವು ಹಾಗೆಯೇ ಅಧಿಕಾರಿಗಳು ಸೊ ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಸಭೆಯನ್ನು ಕೂಡ ಮಾಡಿದ್ದೀವಿ ನಮಗೆ ಭಾಳ ಪ್ರಮುಖವಾಗಿ ಪರೀಕ್ಷಾ ಕೇಂದ್ರಗಳ ಸುವ್ಯವಸ್ಥೆಗೆ ನಮ್ಮ ಪೊಲೀಸ್ ಇಲಾಖೆಯವರು ಸಿಬ್ಬಂದಿಯನ್ನು ನಿಯೋಜನೆ ಮಾಡಿರುವಂಥದ್ದು ಹಾಗೆಯೇ ಪರೀಕ್ಷಾ ಕೇಂದ್ರದಲ್ಲಿ ಯಾವುದೋ ಮಕ್ಕಳ ಸ್ವಲ್ಪ ಆರೋಗ್ಯ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೂ ಕೂಡ ಪ್ರತಿಯೊಂದು ಕೇಂದ್ರಕ್ಕೆ ಆರೋಗ್ಯ ಇಲಾಖೆಯವರು ಒಬ್ಬೊಬ್ಬರನ್ನ ನೇಮಕ ಮಾಡಿರುವಂಥದ್ದು ಆಶಾ ಕಾರ್ಯಕರ್ತೆಯವರು ಮತ್ತು ಇಲ್ಲ ಆರೋಗ್ಯ ಇಲಾಖೆಯಿಂದ ಒಬ್ಬೊಬ್ಬರ ಸ್ಟಾಫ್ ನರ್ಸ್ ಕೂಡ ಮಾಡಿದ್ದಾರೆ ಮತ್ತೆ ಹೆಚ್ಚುವರಿಯಾಗಿ ಈ ಸಲ ಏನಂತಂದ್ರೆ ಒಂದು ನಾಲ್ಕೈದು ಸೆಂಟ್ರಿಗೆ ಕೂಡಿ ಒಂದು ಆಂಬ್ಯುಲೆನ್ಸನ್ನು ಕೂಡ ಇಟ್ಟಿರುವಂಥದ್ದು ಸೊ ಅದನ್ನು ಕೂಡ ಅವ್ರು ಏನಂತಂದ್ರೆ ನಂಬರ್ ನಂಬರನ್ನು ಕೊಡ್ತಾರೆ ಏನಾದರೂ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಬಿತ್ತು ಅಂತಂದರೆ ಆ ಅಂಬ್ಯುಲೆನ್ಸನ್ನು ಕೂಡ ಅವರು ಒದಗಿಸುವಂಥದ್ದು ಮಾಡಿದ್ದಾರೆ ಮತ್ತು ಈ ಪರೀಕ್ಷಾ ಸಂದರ್ಭದಲ್ಲಿ ಮಕ್ಕಳಿಗೆ ಓದಲಿಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಎಲೆಕ್ಟ್ರಿಸಿಟಿ ಆಫೀಸರ್ನ ಕೇಳ್ಕೊಂಡಾಗ ಅವರನ್ನು ಕೂಡ ಕಂಟಿನ್ಯೂ ಆಗಿ ಈಗ ನಮಗೆ ವಿದ್ಯುತ್ ಶಕ್ತಿಯನ್ನು ಒದಗಿಸ್ತಾ ಇರುವಂಥದ್ದು ಹಾಗೆಯೇ ಪರೀಕ್ಷಾ ಸಂದರ್ಭದಲ್ಲಿ ಭಾಳ ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಲಾಸ್ಟ್ ಇಯರು ಲಾಸ್ಟ್ ಇಯರ್ನಿಂದ ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ಕೊಠಡಿಯಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಹಾಕಿರುವಂಥದ್ದು ಮತ್ತು ಮತ್ತೆ ಅದನ್ನು ಈ ಸಲನೂ ಕೂಡ ಅದೇ ಯಥಾವತ್ತು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿರುವಂಥದ್ದು ಬರ್ತದ್ದು ಅದಕ್ಕೆ ಮತ್ತೆ ಮುಂದುವರೆದಿ ಈ ಸಲ ಮಾಡಿದಾರೆ ಅಂತಂದ್ರೆ ಅಕಸ್ಮಾತ್ ಈಗ ಎಲೆಕ್ಟ್ರಿಸಿಟಿ ಅವರು ನಾವು ಕಂಟಿನ್ಯೂ ಆಗಿ ಪರೀಕ್ಷೆ ನಡೀತಕ್ಕಂಥ ಒಂದು ಸಂದರ್ಭದೊಳಗೆ ನಾವು ಲೈಟ್ ಕಡೆಯಂಗಿಲ್ಲ ಅಂತ ಹೇಳಿದ್ದಾರೆ ಆದರೂ ಅನ್ಎಕ್ಸ್ಪೆಕ್ಟೆಡ್ಲಿ ಏನಾದರೂ ಆಯಿತು ಅಂತಂದ್ರೂ ಕೂಡ ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ನಾವು ಯು ಪಿ ಎಸ್ ಅನ್ನು ಕೂಡ ತಗೊಳ್ಳಿಕ್ಕೆ ಹೇಳಿದ್ದೀವಿ ಅದು ಕೆಲವೊಬ್ರು ಈಗಾಗಲೇ ಇರುವಂಥದ್ದು ಕೆಲವೊಬ್ರು ಕಡೆಗೆ ಜನರೇಟರ್ ಪಟ್ಟಿ ಇಟ್ಕೊಂಡು ಮಧ್ಯದಲ್ಲಿ ಸಿ ಕ್ಯಾಮರಾ ಕಟ್ ಆಗಬಾರ್ದು ರೆಕಾರ್ಡಿಂಗ್ ಕಟ್ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಎಲ್ಲ ಪರೀಕ್ಷಾ ಮುಖ್ಯ ಅಧೀಕ್ಷಕರು ಅದನ್ನು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಸರ್ ಹಾಗೆಯೇ ಫ್ಲಯಿಂಗ್ ಸ್ಪಾಡನ್ನು ಕೂಡ ನಾವು ನಿಯೋಜನೆ ಮಾಡಿದ್ದೀವಿ ಫ್ಲೈಯಿಂಗ್ ಸ್ಪಾಡನ್ನು ನಾವು ಮೂರು ತಂಡಗಳನ್ನು ಮಾಡಿದ್ದೀವಿ ಒಂದು ತಹಸೀಲ್ದಾರ್ ಮೇಡಮ್ ಅವ್ರದ್ದು ತಂಡ ಒಂದು ತಾಲೂಕು ಪಂಚಾಯತ್ ಇ ಅವ್ರವ್ರ ತಂಡ ಇನ್ನೊಂದು ನಮ್ಮದು ಬಿ ಇ ತಂಡ ಸೊ ಮೂರು ಫ್ಲೈಯಿಂಗ್ ಸ್ಪಾಡ್ಗಳನ್ನು ನಾವು ಮಾಡಿರುವಂಥದ್ದು ಹಾಗೇನೆ ಸಿಟಿಂಗ್ ಸ್ಲೋಡ್ ಅಂತ ಪ್ರತಿಯೊಂದು ಪರೀಕ್ಷಾ ಕೇಂದ್ರಕ್ಕೆ ಒಬ್ಬರು ಇರ್ತಾರೆ ಇನ್ನು ಇನ್ನೊಂದು ಬಹಳ ಮುಖ್ಯವಾಗಿ ಏನಂತಂದ್ರೆ ನಮಗೆ ಈಗ ಆ ಕೆ ಎಸ್ ಆರ್ ಟಿ ಸಿ ಅವ್ರಿಗೆ ನಾವು ಕೇಳ್ಕೊಂಡಿದ್ದೀವಿ ಆಮ್ಯಾಗ ನಮ್ಮ ಕೆಲವೊಬ್ಬರು ಸ್ಕೂಲ್ ಅವರನ್ನು ಕೂಡ ಹೇಳಿದ್ದಾರೆ ಅಂದ್ರೆ ಎಲ್ಲರೂ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಇನ್ ಟೈಮ್ದಲ್ಲಿ ಆ ಬಸ್ಸನ್ನು ಕೊಡುವಂಥದ್ದು ರೂಟ್ ಕೇಳಿದ್ದಾರೆ ಅವ್ರು ಎಲ್ಲೆರಿಂದ ಬೇಕಂತ ಹೇಳಕ್ಕಂದ ಸೊ ಆ ರೂಟ್ ಅನ್ನು ಕೂಡ ನಾವು ಸಂಬಂಧಿಸಿದ ದೇಶದ ಶಾಲೆಗಳಿಂದ ತೊಗೊಂಡಿದ್ದೀವಿ ಅದು ಬಸ್ ಯೋಜನೆಯಿಂದ ನಾವು ಕಳೆದ ವರ್ಷ ಕೆಲವೊಂದು ಮಕ್ಕಳಿಗೆ ಪರೀಕ್ಷೆ ಬರಲಿಕ್ಕೆ ಅಥವಾ ಸಕಾಲ ಕಾಲದ ಟೈಮಿಗೆ ಬರಲಿಕ್ಕೆ ತೊಂದರೆ ಆಗಿದಾರೆ ಈಗ ಮುಖ್ಯವಾದ ಮಾಡಬೇಕಾದಂಥ ವ್ಯವಸ್ಥೆ ಯೆಸ್ ಫಸ್ಟ್ ಟೈಮ್ ಅದು ಇದಕ್ಕೆ ಅಂತುಲೇ ಕೆಲವೊಂದು ಇದಕ್ಕೆ ಕನ್ಫ್ಯೂಸೇಷನ್ ಸೊ ಅದಕ್ಕಾಗಿ ಈ ಸ ಏನ್ ಮಾಡಿದೀವಿ ಅಂತಂದ್ರೆ ನಾವು ಆರ್ ಟಿ ಸಿ ಅವರು ಹೊಸ routes ಕೂಡ ಹಾಕಿ ಸರ್ ಹೊಸ routes ನೇ ಈಗ ಇರುವಂತ routes ಅಲ್ಲಿನೂ ಟೈಮಿಂಗ್ ಚೇಂಜ್ಮೆಂಟ್ಕ್ಕೆ रिलेटेड ನಾವು ಈಗ ಒಂದು ಲೆಟರ್ ಕೂಡ ಮಾಡಿದೀವಿ ನಾವು routes ಹಾಕಿ ಟೈಮಿಂಗ್ ಹಾಕಿ ಯಾವ routes ಕ ಯಾವ ಟೈಮ್ಕ್ಕೆ ಬಸ್ ನಮ್ಮಲ್ಲಿ ಆ ಊರಿಗೆ ಬರಬೇಕು ಅಂತ ಈ রিজার্ভ ವಾಹನ ತರ ಏನಾದ್ರೂ ವ್ಯವಸ್ಥೆಗಳು রিজার্ভ ಇರತಕ್ಕಂತ ವಾಹನಗಳನ್ನು ಏನಾದ್ರೂ ವ್ಯವಸ್ಥೆ ಮಾಡ್ತೀವಿ ಕೇಸ ಮಾಹಿತಿ ಕೊಟ್ಟಿದಂಗೆ ಮಾಡ್ತಾರೆ ಅವರು routes ನ ಮಾಡಿ ಕೊಟ್ಟಿದ್ದೀವಿ ಇವತ್ತು ಲೆಟರ್ ಮಾಡಿದೀವಿ ಇವತ್ತು ಕೊಡ್ತಾ ಇದ್ದೀವಿ ನಾವು ಸೊ ಅದನ್ನು ಮತ್ತು ಎಲ್ಲಿ ಹೊಸ ರೂಟ್ ಬೇಕಂತ ಅನ್ನಿಸ್ತದಲ್ಲ ಅಲ್ಲಿ ಹೊಸ ರೂಟನ್ನು ಕೂಡ ಅವ್ರು ಮಾಡಿರುವಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆಗಂದ್ರೆ ಆ ಪರೀಕ್ಷಾ ಕೇಂದ್ರಕ್ಕೆ ಮಕ್ಕಳು ಹೋಗುವಂಗೆ ಆಮ್ಯಾಗ ಮಧ್ಯಾಹ್ನ ಬಿಟ್ಟ ತಕ್ಷಣ ಮತ್ತೆ ವಾಪಸ್ ಸಾವಿರ ಅವ್ರ ಊರುಗಳಿಗೆ ಹೋಗುವಂಗೆ ಅವರು ಬ ಕೆ ಎಸ್ ಆರ್ ಟಿ ಸಿ ಕೂಡ ಸಾಕಷ್ಟು ನಮಗೆ ಏನಂತಂದ್ರೆ ಸಹಾಯವನ್ನು ಮಾಡಿದೆ ಸರ ಆಮೇಲೆ ಈಗ ಸಿ ಸಿ ಕ್ಯಾಮ್ರಾದ ಬಗ್ಗೆ ಹೇಳಿದೆ ಇದು ವೆಬ್ ಕಾಸ್ಟಿಂಗ್ ಕೂಡ ಅಷ್ಟೇ ಇದೆ ನಮಗೂ ಕೂಡ ಗೊತ್ತದ ಲಾಸ್ಟ್ ಇಯರ್ ವೆಬ್ ಕಾಸ್ಟಿಂಗ್ ಹಾಕಿದ್ವಿ ಈ ಸಲನೂ ವೆಬ್ ಕಾಸ್ಟಿಂಗ್ ಆಗ್ತದೆ ಲಾಸ್ಟ್ ಇಯರ್ ಏನು ಮಾಡಿದ್ರು ಅಂತಂದ್ರೆ ತಾಲೂಕು ಹಂತದಲ್ಲಿ ವೆಬ್ ಕಾಸ್ಟಿಂಗ್ ವಿವಿಂಗ್ ಇಟ್ಕೊಂಡಿದೀವಿ ಸೊ ಬಟ್ ಈ ಸಲ ನಿರ್ದೇಶನ ಏನು ಕೊಟ್ಟರು ಅಂತಂದ್ರೆ ತಾಲೂಕು ಹಂತದ ಬೇಡ ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದಲ್ಲಿ ವೆಬ್ ಕಾಸ್ಟಿಂಗನ್ನು ಮಾಡ್ತ ಮಾಡಕತ್ತಿದಾರೆ ಈ ಸಲ ಏನಂತಂದ್ರ ನಮ್ದು ಲಾಸ್ಟ್ ಇಯರ್ ಜಿಲ್ಲಾ ಅಂತ ಬೆಳಗಾವದಲ್ಲಿ ಮಾಡಿದ್ರು ಜಿಲ್ಲಾ ಪಂಚಾಯತಿಲ್ಲಿ ಈ ಸಲ ಏನ್ ಮಾಡಿದ್ರು ಅಂತಂದ್ರೆ ಒಂದು ಸಬ್ ಸೆಂಟರ್ ಮಾಡ್ಕೊಂಡು ಚಿಕ್ಕೋಡಿ ಎ ಸಿ ಆಫೀಸ್ ನಲ್ಲಿ ಚಿಕ್ಕೋಡಿ ಜಿಲ್ಲಾ ವೆಬ್ ವೆಬ್ಕಾಸ್ಟಿಂಗ್ ಅನ್ನ ಮಾಡಕತ್ತ ಅಂಗವಿಕಲ ಮಕ್ಕಳಿಗೆ ಎಲ್ಲಿ ಅವ್ರಿಗೆ ಫಸ್ಟ್ ಫ್ಲೋರ್ ಬಂತು ಸೆಕೆಂಡ್ ಫ್ಲೋರ್ ಬರ್ತಂದ್ರೆ ಅವ್ರಿಗೆ ಅಲ್ಲಿ ಹಾಕಂಗಿಲ್ಲ ಅವ್ರಿಗೆ ಏನಂತಂದ್ರೆ ನೆಲಮಾಡಿಯಲ್ಲಿನ ಆ ಮಕ್ಕಳಿಗೆ ನಾವು ವ್ಯವಸ್ಥೆಯನ್ನ ಮಾಡ್ತಾ ಇರೋದ್ರೆ ಬಟ್ ನಮ್ಮಲ್ಲಿ ರೆಗ್ಯುಲರ್ ಹುಡುಗರು ಈ ಸಲ ಆರು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮಕ್ಕಳು ರೆಗ್ಯುಲರ್ ಆಗಿ ಇನ್ನು ಎಡಿಶನಲ್ ಆಗಿ ನಮ್ಮ ರಿಪೀಟರ್ಸ್ ಅದು ಬರ್ತಾರಲ್ಲ ಸೊ ಅವರು ಎಲ್ಲರೂ ಸೇರಿ ಏಳು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಮಕ್ಕಳು ಏನಂತಂದ್ರೆ ಪರೀಕ್ಷೆನ ಬರಬೇಕು ಗಂಡು ಮತ್ತು ಗಂಡು ಮತ್ತು ಹೆಣ್ಣು ನಾಲ್ಕು ಸಾವಿರದ ಒನ್ನೂರ ಐವತ್ತು ಗಂಡು ಮೂರು ಸಾವಿರದ ಮೂರುನೂರ ಹದಿನೈದು ಹೆಣ್ಣು ಒಟ್ಟು ಏಳು ಸಾವಿರದ ನಾಲ್ಕುನೂರ ಅರವತ್ತೈದು ಮಕ್ಕಳು ಈ ಸಲ ನಮಗೇನಂತಂದ್ರೆ ಪರೀಕ್ಷೆ ಒಂದರ ಪರೀಕ್ಷೆಯನ್ನ ಮಕ್ಕಳು ಬರ್ತಾರೆ ಏನಂತಂದ್ರೆ ನಾವು ಮಾಡ್ಕೊಂಡಿದ್ದೀವಿ ಆ ನಾವಾಗ ಈ ಒಂದು ಪರೀಕ್ಷೆ ಇಪ್ಪತ್ತು ಕೇಂದ್ರಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಇಪ್ಪತ್ತು ಕೇಂದ್ರಗಳಲ್ಲಿ ಸುವ್ಯವಸ್ಥಿತವಾಗಿ ನಡೀಲಿಕ್ಕೆ ತಮ್ಮ ಒಂದು ಸಹಾಯ ಸಹಕಾರ ಪತ್ರಿಕಾ ಮಾಧ್ಯಮದವರ ಒಂದು ಸಹಾಯ ಸಹಕಾರ ನಮಗೆ ಬಯಸ್ತೇವೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಈ ಮೊದಲು ಆದರೂ ಕೂಡ ತಾವು ಕಳೆದ ವರ್ಷದಲ್ಲಿಯೂ ಕೂಡ ಸಾಕಷ್ಟು ನಮಗೆ ಸಹಾಯ ಸಹಕಾರವನ್ನು ಮಾಡಿದ್ದೀರಿ ಆದ ಹಾಗೆ ಈ ಸಲನೂ ಕೂಡ ತಾವು ಎಲ್ಲರೂ ಭಾಳಷ್ಟು ಸಹಾಯ ಸಹಕಾರ ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ನಮ್ಮ ಒಂದು ತಾಲೂಕಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಪರೀಕ್ಷೆಯನ್ನು ಯಶಸ್ವಿಯಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಹಾಗೆ ಇನ್ನೊಂದು ವಿಷಯ ಏನು ಅಂತಂದರೆ ನಮಗೆ ಈ ಸಲ ನಾವು ಎರಡು ಸೆಂಟ್ರುಗಳನ್ನು ಸ್ವಲ್ಪ ಬದಲಾವಣೆ ಮಾಡಿದ್ದೀವಿ ಸೊ ಆ ಎರಡು ಸೆಂಟ್ರ್ಗಳಿಗೆ ನಮಗೆ ಸಿ ಸಿ ಕ್ಯಾಮ್ರದು ತೊಂದರೆಯಾಗಿತ್ತು ಅದು ನಮ್ಮಲ್ಲಿ ನಮ್ಮ ಗೌರ್ಮೆಂಟ್ದಲ್ಲಿ ಫಂಡ್ ಸ್ವಲ್ಪ ಶಾರ್ಟೇಜ್ ಇರ್ತದೆ ಸೊ ಹೀಗಾಗಿ ಅದು ಆಗೋದಿಲ್ಲ ಅಂತ ಹೇಳ್ಕೊಂಡು ನಾವು ನಮ್ಮ ಚಿಕ್ಕೋಡಿ ಚಿಕ್ಕೋಡಿ ಮತಕ್ಷೇತ್ರದ ಎಂ ಪಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರನ್ನ ನಾವು ಕೇಳ್ಕೊಂಡಾಗ ಅವ್ರು ಭಾಳ ಖುಷಿಯಿಂದ ಏನು ಮಾಡಿದ್ರೆ ಅಂದ್ರೆ ನಮಗೆ ಇಸ್ಲಾಂಪುರದಲ್ಲಿ ನಾವೇನು ಸಬ್ ಸೆಂಟರ್ ಮಾಡಿದ್ದೀವಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅಲ್ಲಿನೂ ಸಿ ಕ್ಯಾಮ್ರಾಗಳನ್ನು ಹಾಕಿಕೊಟ್ರು ಎಂಟು ಹಾಗೆಯೇ ಪರ್ಷಾಪುರದಲ್ಲಿ ನಮಗೆ ಮೂರು ಶಾಲೆಗೆ ಸಿ ಸಿ ಕ್ಯಾಮ್ರಾಗಳನ್ನು ಅಂದರೆ ನಾವು ಎರಡು ಸೆಂಟರ್ ಇದ್ದೀವಿ ಅಲ್ಲಿ ಆ ಮೂರು ಶಾಲೆಗಳಿಗೆ ಪ್ರತಿ ಶಾಲೆಗೆ ಎಂಟೆಂಟು ಕ್ಯಾಮ್ರಾದಂಗೆ ನಮಗೆ ಕ್ಯಾಮ್ರಾಗಳನ್ನು ತಕ್ಷಣ ವರ್ಷ ಒಂದೇ ವಾರದಲ್ಲಿ ನಮಗೆ ಕ್ಯಾಮ್ರಾಗಳನ್ನು ಹಾಕಿಕೊಟ್ರು ನಾನು ಈ ಮೂಲಕ ಅವ್ರಿಗೇನು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಹಾಗೆಯೇ ಈ ಪರೀಕ್ಷೆ ವ್ಯವಸ್ಥಿತವಾಗಿ ನಡೀಲಿಕ್ಕೆ ಈಗಾಗಲೇ ನಮಗೇನಂತಂದ್ರೆ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಿಖಿಲ್ ಅಣ್ಣ ಕತ್ತಿಯವರು ಹಾಗೆಯೇ ಎಂಕನ್ಮಣಿ ಮತಕ್ಷೇತ್ರದ ಶಾಸಕರು ಹಾಗೂ ಸನ್ಮಾನ್ಯ ಲೋಕೋಪಯೋಗಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಸತೀಶನ ಜಾರಕಿಹೊಳಿಯವರು ಕೂಡ ತಮ್ಮ ಶುಭ ಸಂದೇಶವನ್ನು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಪತ್ರದ ಮೂಲಕ ಅವರು ಕೂಡ ತಿಳಿಸಿದಾರ ಸೊ ಅವ್ರಿಗೂ ಕೂಡ ನಾನು ಈ ಒಂದು ಮಾಧ್ಯಮದ ಮೂಲಕ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ ಪರೀಕ್ಷೆ ಬರೆಯುವ ಮಕ್ಕಳಿಗೆ ಏನು ಸಂದೇಶ ಕೊಡ್ತೀವಿ ಮಕ್ ಪರೀಕ್ಷೆ ಬರೆಯುವಂತಹ ಮಕ್ಕಳಿಗೆ ನಾವು ಸಂದೇಶ ಕೊಡೋದು ಏನತಂದ್ರೆ ಜೂನ್ ನಿಂದ ನಾವು ಏನತಂದ್ರ ಬಹಳಷ್ಟು ತಯಾರಿಯನ್ನ ಮಾಡಿದೀವಿ ಭಯ ಇಲ್ಲ ಸರ್ ಭಯ ಇಲ್ಲ ಯಾಕಂದ್ರೆ ಲಾಸ್ಟ್ ಇಯರ್ ಫಸ್ಟ್ ಟೈಮ್ ಇತ್ತು ಅವಾಗ ಭಯ ಇತ್ತು ಮಕ್ಕಳಿಗೆ ಹೊಸಾದಪ್ಪ ಇದು ಹೆಂಗ ಅಂತ ಹೇಳತ್ತಂದು ಭಯ ಇತ್ತು ಈಗೆಲ್ಲ ಏನಂತಂದ್ರೆ ಪ್ರಾಕ್ಟೀಸ್ ಆಗಿಬಿಟ್ಟದ ಅವರಿಗೆ ಆಮೇಲೆ ನಾವು ಶಾಲಾ ಹಂತದಲ್ಲಿ ಏನು ಎಕ್ಸಾಮ್ಗಳನ್ನು ಮಾಡಿದ್ದೀವಿ ಎಸ್ ಎ ಒನ್ ಎಕ್ಸಾಮ್ ಮಾಡಿದ್ದೀವಿ ಡಿವಿಷನ್ ಲೆವೆಲ್ ಎಕ್ಸಾಮ್ ಮಾಡಿದ್ದೀವಿ ಆಮೇಲೆ ಪ್ರಿಪ್ರೇಟ್ರಿ ಎಕ್ಸಾಮ್ ಮಾಡಿದ್ದೀವಿ ಸ್ಟೇಟ್ ಲೆವೆಲ್ದು ಆ ಎಲ್ಲ ಎಕ್ಸಾಮ್ಗಳನ್ನು ಆ್ಯಸ್ ಗುಡ್ ಆ್ಯಸ್ ಆಲ್ವಲ್ ಎಕ್ಸಾಮ್ ಮಾಡ್ತೀವಲ್ಲ ಸೇಮ್ ಅದೇ ರೀತಿನಾನ ಮಾಡಿದ್ದೀವರು ನಾವು ಒಟ್ಟು ಮಕ್ಕಳಿಗೆ ಪರೀಕ್ಷಾ ಭಯ ಅನ್ನುವಂಥದ್ದನ್ನು ನಾವು ಬಹುಶಃ ಈ ಸಲ ನಮ್ಮ ಮಕ್ಕಳಲ್ಲಿ ಇಲ್ಲ ಅನ್ನುವಂಥದ್ದು ಇನ್ ಸಮ್ ಪರ್ಸಂಟೇಜ್ ಒಂದು ಎಂಟತ್ತು ಮಕ್ಕಳಿಗೆ ನೂರು ಮಕ್ಕಳು ಇದ್ದಲ್ಲಿ ಒಂದು ಎಂಟತ್ತು ಮಕ್ಕಳಿಗೆ ಒಂದು ಸ್ವಲ್ಪ ಭಯ ಅದು ಯಾಕಂದ್ರೆ ಅದು ನಾರ್ಮಲ್ ಅದು ಎಲ್ಲರಲ್ಲಿ ಬಟ್ ಭಾಳಷ್ಟು ಮಕ್ಕಳು ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ನಮ್ಮದು ಪರೀಕ್ಷಾ ಭಯ ಅನ್ನುವಂಥದ್ದು ಇಲ್ಲ ಅನ್ಬ್ದು ಅವರು ಇವತ್ತು ಎಷ್ಟೋ ಮಾರ್ಕ್ಸ್ ತಗೋಲಿ ಬಟ್ ಆ ಆತಂಕ ಭಯ ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದು ಯಾಕಂದ್ರೆ ಅಷ್ಟು ಮಾನಸಿಕವಾಗಿ ನಮ್ಮೆಲ್ಲ ಶಿಕ್ಷಕರು ನಮ್ಮೆಲ್ಲ ಮುಖ್ಯೋಪಾಧ್ಯಾಯರು ನಮ್ಮೆಲ್ಲ ಎಸ್ ಡಿ ಎಮ್ ಸಿ ಅವರು ಕೂಡ ಭಾಳಷ್ಟು ಶಾಲೆಗಳಲ್ಲಿ ಎಸ್ ಡಿ ಎಂ ಸಿ ಅವರು ನೈಟ್ ಕ್ಲಾಸ್ಗಳಿಗೆ ಬಂದು ಆ ಮಕ್ಕಳಿಗೆ ಆ ಟೀಚರ್ಸ್ಗೆ ಸಪೋರ್ಟ್ ಮಾಡಿ ಕೂಡ ಮಾಡಿದ್ದಾರೆ ಸರ್ ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೀನಿ ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಸದಸ್ಯರುಗಳಿಗೆ ಪಾಲಕರಿಗೆ ಶಿಕ್ಷಕರಿಗೆ ಯಾಕಂದ್ರೆ ಡೇ ನೈಟ್ ನಮ್ಮ ಶಿಕ್ಷಕರು ಇವತ್ತು ದುಡಿತಾ ಇದ್ದಾರೆ ಸರ್ ಸೊ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಮತ್ತು ಮಾನಸಿಕವಾಗಿ ಅವರು ಕೂಡ ಗಟ್ಟಿಕ್ಕೆ ಸಂದೇಶವನ್ನು ಕೊಡ್ತೀನಿ